ಎಲ್ರಿಗೂ ನಮಸ್ಕಾರ, welcome to my channel. So ಇವತ್ತಿನ ಕಂಟೆಂಟ್ ಬಂದು Pani puri eating challenge. ಅದು ಯಾರ ಜೊತೆ ಗೊತ್ತಾ?
ಹಾಯ್.
ಇವ್ರ ಜೊತೆ ನಮ್ಮ ಪಾನಿಪುರಿ ತಿನ್ನೋ ಚಾಲೆಂಜ್. ಗೆಲ್ತೀಯಾ?
ನೀನ್ ಸಲಕ್ ರೆಡಿ ಆಗು.
ಪಾನಿಪುರಿಲಿ ಯಾರು ಜಾಸ್ತಿ ತಿಂತಾರೆ ಅಂತಲ್ಲ, ಯಾರು ಡಿಫೀಟ್ ಎಷ್ಟಾದ್ರೂ ತಿನ್ಬೋದು, ಕೊನೆಗೆ ತಿನ್ನಕ್ಕಾಗಲ್ಲ ಅಂತ ಹೇಳ್ದೆ ಹೇಳೋರು ಸೋತ್ರು ಅಂತ ಅರ್ಥ. ಸೋತವರು ನಾವೇನ್ ಕೇಳಿದ್ರು ಕೊಡಿಸ್ಬೇಕು.
ಏನ್ ಕೇಳಿದ್ರು ಕೊಡ್ಸೋದಲ್ಲ, ಶಾಪಿಂಗ್ ಕರ್ಕೋಬೇಕು. ನಾವ್ ಎಷ್ಟೇ ಶಾಪಿಂಗ್ ಮಾಡಿದ್ರು
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ಮಾಡಿಸ್ಬೇಕು.
<laughs> ನಿಮಗೂ ಅಪ್ಲೈ ಆಗತ್ತೆ.
ಹಾ, ಓಕೆ.
ಗೊತ್ತಿಳ್ಕೊ, ನಾನು ಒಂದ್ರಲ್ಲೂ ಸೋತಿಲ್ಲ, ಇದುವರೆಗೂ ಸೋತೇ ಇಲ್ಲ ಯಾವ್ದ್ರಲ್ಲೂ.
ನಾನ್ ಗೆಲ್ಲ. ನಾನ್
ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಹುಡ್ಗಿರ್ಗೆ ಶಾಪಿಂಗ್ ಮತ್ತೆ ಪಾನಿಪುರಿ ಬಗ್ಗೆ ಕಾಂಪಿಟೇಷನ್ ಇಡಬಾರ್ದು. ಇವಾಗ ಇಟ್ಟಿದ್ಯಾ ಆದ್ರೆ ನೀನೇ ಸೋಲೋದ್ ಗ್ಯಾರಂಟಿ.
ನೋಡೋಣ ಏನಾಗತ್ತೆ ನೋಡೋಣ.
ಹಾ,
ಓಕೆ, ಸೊ ಇವಾಗ ಸ್ಟಾರ್ಟ್ ಮಾಡಿದೀವಿ. ಫಸ್ಟ್ ಪ್ಲೇಟು ಸೋಲಕ್ಕೆ ರೆಡಿ ಆಗು.
ನೀನೇ ಸೋಲೋದ್ ಪಕ್ಕ.
ಕೊನೆ ಬಂದ
ಅಂಕಲ್ ಸ್ವಲ್ಪ ಸಣ್ಣ ಸಣ್ಣ ಕುಡಿ ಅಂತ ಹೇಳ್ಬೇಕು. ಪಕ್ಕ ಗ್ಯಾರಂಟಿ.
ಹ್ಮ್ ನೋಡು, ರೆಡಿ ಆಗಮ್ಮ ಸೋಲಕ್ಕೆ.
ಏನಿರಪ್ಪ ಈರುಳ್ಳಿ ಅದನ್ನ ಬೇಗ ಹಾಕ್ಬಿಡ್ಬೋದು ಅಂತ ಹಂಗೆ ಇಡಿಸ್ತಾ ಇರೋದು ಅವ್ರಿಗೆ.
ನೀನೇ ಸೋಲೋದ್ ಪಕ್ಕ.
ಬಟಾಣಿ ಬಿಡು.
ರೆಡಿ ಆಗು. ನಾನು ಆಲ್ರೆಡಿ ಲಿಸ್ಟ್ ಎಲ್ಲ ಇಟ್ಕೊಬಿಟ್ಟಿದ್ದೀನಿ ಏನೇನ್ ಶಾಪಿಂಗ್ ಮಾಡ್ಬೇಕು ಅಂತ.
ಇನ್ನೆರಡು ಪ್ಲೇಟ್. ಈ ತರ ಎಲ್ಲ ಈ ತರ ಎಲ್ಲ ಮೋಸ ಮಾಡೋ ಸೀರೆ ಇಲ್ಲ ನಾವು.
ನಿನ್ನ ನಂಬರ್.
ತಿಂತ್ಯಾ
ಹ್ಮ್,
ಅಕ್ಕ? ಇನ್ನ ಎರಡು ಪ್ಲೇಟು ಒಂದು ಮುಗೀತು.
ನಾನು ಹೋಗಿದ್ದು
ಹಾಗೆ ಹಾಗೆ ಎಲ್ಲ ಹೊಗೆ ಬರ್ತಾ ಇದೆ, ಹೊಟ್ಟೆ ಬರ್ತಾ ಇದೆ.
ಸೊರ ಕಡೆ ಏನಿಲ್ಲ, ನಿಂದ ಆಲ್ರೆಡಿ ಬಂದ್ಬಿಟ್ಟೈತೆ.
ಇದು ಕಟ್ಟು, ಮ್ಯೂಟ್ ಮಾಡ್ತೀನಿ ಇದೆಲ್ಲ.
ನಾನು ನಿಜ ತಿಂತೀಯ ನೀನು?
ಎಷ್ಟಾಯ್ತು ಪ್ಲೇಟು?
ಎರಡು ತಿಂತೀಯಾ?
ಬರ್ಲಿ ಬರ್ಲಿ ಹೆಣ್ಣು.
ಮಧ್ಯಾಹ್ನ ಊಟ ಮಾಡ್ದ?
ತಿಂದಿದ್ದಿಲ್ಲ.
ಗೊತ್ತು, ಆಗ್ತಿಲ್ಲ ಅಂತ ಗೊತ್ತು, ನನ್ ಕೈಲಿ ಆಯ್ತಿಲ್ಲ ಅಂತ.
ಇದೇ ಲಾಸ್ಟ್ ಪ್ಲೇಟ್ ಕಣ, ನನ್ ಚಾಲೆಂಜ್ ಇದೆ ಲಾಸ್ಟ್. ಇನ್ನು ಎರಡು.
ಇಲ್ಲ ಇಲ್ಲ, ನಾ ಸೋಲೋದೇ ಇಲ್ಲ ಅಂದ್ರೆ
ಇದು ಲಾಸ್ಟ್.
ನಾನ್ ಸೋಲೋದೇ ಇಲ್ಲ. ಅದ್ ಎಷ್ಟು ಪ್ಲೇಟ್ ಆದ್ರೂ ನಾನ್ ಸೋಲಲ್ಲ, ನಾನ್ ಸೋಲೋದೇ ಇಲ್ಲ.
ಚಾನ್ಸೇ ಇಲ್ಲ ಬಾ. ಅವ್ರದ್ದು ಅವಳ್ದಾ?
ಇಲ್ಲ ಇಲ್ಲ,
ನನಗೂ ಗೊತ್ತಾಯ್ತು ಬಿಡು ಲಾಸ್ಟ್ ಅಂತ.
ನಂದಂತೂ ಲಾಸ್ಟ್.
ಹಂಡ್ರೆಡ್ ಪರ್ಸೆಂಟ್ ಲಾಸ್ಟ್.
ಅದ್ ಎಷ್ಟ್ ಪ್ಲೇಟ್ ಆದ್ರೂ ನಾನ್ ಸೋಲಲ್ಲ.
ಓಡೇ ಬಿಡ ಹಾಕೋಣ ಎಷ್ಟು ಈಸಿ ಅಂತ.
ನೀನ್ ಗಿವ್ ಅಪ್ ಮಾಡಾದ್ರೂ ನಾನ್ ತಿಂದೇ ತಿಂತೀನಿ. ನೀ ಕಾಲ್ ಹಾಕ್ಬೇಡಿ ಅಂತ ಹೇಳ್ಬಿಟ್ಟು
ಹಾ, ಅವೆಲ್ಲ ಇಲ್ಲಮ್ಮ, ಎಲ್ಲಾರು ಹಾಕ್ಬೇಕು.
ಇಲ್ಲಿಗೆ ಬರಕ್ಕೆ
ಪಾನಿಪುರಿಗೆ ಹೆಂಗ್ ಹಾಕ್ತಾರೆ ಹಂಗೆ ಇರ್ಬೇಕು.
ನನ್ಗೆ ಹೆಂಗ್ ಇಷ್ಟ ಬರುತ್ತೆ ಹಂಗ್ ತಿನ್ಬೇಕು ಪಾನಿಪುರಿನ.
ಹಾ, ಹಂಗ್ ಗೊತ್ತಿಲ್ಲ. ಇಲ್ಲ ಇದೆ, ಇಲ್ಲ ಇದೆ ಪಾನಿ
ಇಲ್ಲೇ ಇದೆ ಪಾನಿ. ಹಾ, ಇಲ್ಲೇ ಇದೆ.
ಇದೆ ಇದೆ. ಎಷ್ಟು ಪ್ಲೇಟ್ ಆಯ್ತು ಬ್ರೋ?
ಇದು ಮೂರನೇದು.
ಇನ್ನೊಂದ್ ಪ್ಲೇಟ್ ರೆಡಿ ಮಾಡ್ಕೊಳ್ಳಿ.
ಪರವಾಗಿಲ್ಲ, ತಾತ ಈ ಕಾಲ್ ಹಾಕ್ಬೇಡಿ ಅಂತ ಹೇಳಿದ್ದೀನಿ ನಾನು.
ಏ ಇಲ್ಲ, ಹಾಕಂಗಿಲ್ಲ. ಮೋಸ, ಸೋತೆ ಅಂತ ಒಪ್ಕೋ.
ಅದಕ್ಕೆ ನನ್ಗೆ ಹೆಂಗೆ ಇಷ್ಟ ಹಂಗ ನಾನು ತಿನ್ಬೋದು.
ಈ ತರನುವೆ ಇದು ಇಲ್ಲಾಂದ್ರೆ ನೆಕ್ಸ್ಟ್ ಪ್ಲೇಟ್ ಔಟೆ. ಪಕ್ಕಾ ನೆಕ್ಸ್ಟ್ ಪ್ಲೇಟ್ ಔಟ್ ಬ್ರೋ.
ಹ್ಮ್ ಹ್ಮ್ ಹೌದು, ಪಾನಿ ಬೇಡ, ನಾನು ಹಂಗೆ ತಿಂತೀನಿ.
ಪಾನಿಪುರಿ ಅಂದ್ರೆ ಪಾನಿ ಹಾಕೋಬೇಕು.
ಅದಕ್ಕೆ
ಒಮ್ಮೆ ಮೋಸ ಮಾಡ್ತಾರೆ ಕಣ.
ಏ ಪಾನಿ ಹಾಕೊಂಡು ತಿನ್ಬೇಕು ಅಂತೇನಿಲ್ಲ,
ಪಾಪ ಮೋಸ ಮಾಡಂಗಿಲ್ಲಪ್ಪ, ಪಾನಿ ಹಾಕೊಂಡು ತಿನ್ಬೇಕು. ಪಾನಿಪುರಿ ಅಂದ್ರೆ ಪಾನಿ ಹಾಕೊಂಡು ತಿನ್ಬೇಕು ಗುರು. ಏನ್ ಹಂಗೆ ತಿನ್ನೋದ?
ತಿನ್ನೋ.
ಏನ್ ಹಾಕೋಲ್ಲ.
ಇಲ್ಲ, ನನ್ನ ಇಷ್ಟ. ಪಾನಿ ಇಷ್ಟೇ ಹಾಕೋಬೇಕು ಅಂತಿದ್ಯಾ?
ಹೆಣ್ಮ ಹೆಣ್ಮಕ್ಳು ನಿಯತ್ತಾಗ ಆಡೋದು, ಅಡ್ಡಗುಂಡಿ ಆಟನೇ ಆಡೋದು.
ಎಷ್ಟಾದ್ರೂ ಹಾಕೋಬೋದು. ಈ ರೀತಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಎಲ್ಲ ಬೇಡ.
ನಾಲ್ಕು ಮೂರ್ ಮೂರ್ ಪ್ಲೇಟ್ ಆಯ್ತು. ನಾಲ್ಕನೇ ಪ್ಲೇಟ್ ಹೇಳಿದೀವಿ. ಹಾಗೆ ಔಟು ಔಟು ಗೊತ್ತಾಗ್ತಿದೆ ಔಟು ಅಂತ.
ಏನಿಲ್ಲ
So plate number four four ready. ಯಾರೋ ಎಕ್ಸಾಸ್ಟ್ ಆಗ್ಬಿಟ್ಟಿದ್ದಾರೆ.
ಏನಿಲ್ಲ.
ಮುಗೀತು, ಒಪ್ಕೊಬಿಡು ಸೋಲು, ಸುಮ್ಮನೆ ಯಾಕೆ? ಮುಗೀತು.
ನನ್ಗೋಸ್ಕರ ಸೋತ್ ಬಿಡು,
ಏನೋ
ನಂಗೋಸ್ಕರ ಸೋತ್ ಬಿಡು.
ಹೋಗಲ್ಲ, ಸೀನೇ ಇಲ್ಲ.
ಎಷ್ಟು ಮಾಡಲ್ಲ ನನ್ಗೋಸ್ಕರ.
ಒಪ್ಕೊಂಡ ಸೋತೆ ಅಂತ.
ಸೋತಿಲ್ಲ,
ಹ್ಮ್
ಸೋತಿಲ್ಲ.
ಏನು
ಸೋತಿಲ್ಲ.
ಒಂದು ಪ್ಲೇಟ್ ಅಷ್ಟೇ ಹೊಡೆಯೋದು ಅವಳು, ಇನ್ನಾಗಲ್ಲ.
ಏನಿಲ್ಲ,
ಅಯ್ಯ, ಪಾನಿ ಹಾಕೋ ಕುಡಿಬೇಕಪ್ಪ.
ಪಾನಿ ಹಾಕೊಂಡು ಕುಡಿಯಕ್ಕಾಗತ್ತೆ, ಅದು ತಿನ್ಬೇಕು.
ತಿನ್ನು, ಪಾನಿ ಹಾಕೊಂಡು ಮೋಸ ಮಾಡಂಗಿಲ್ಲ. ಮೋಸ ಮಾಡಿದ್ರೆ ಸೋತೆ ಅಂತ ಒಪ್ಕೊ.
ಮೋಸ ಅಲ್ಲೇ, ನಮ್ಗೆ ಬಂದಾಗ ತಿನ್ಬೋದು.
ಏನ್ ಸೋಲ್ತಾವಳೆ? ಇನ್ನೇನ್ ಸೋಲ್ತಾ ಇದೆ? ಕಂಟೆಂಟ್ ಬೇಕಾ? ಅಯ್ಯ, ಪಾನಿ ಹಾಕೋದು ಕುಡಿತಾರೆ, ಮೋಸ ಬ್ರೋ.
ನಾನ್ ಸೋತಿಲ್ಲ, ನೀನೇ ಒಪ್ಕೊ.
ನಾಲ್ಕು ಪ್ಲೇಟ್ ಆಯ್ತು.
ನಾನ್ ಸೋತಿಲ್ಲ, ನೀನೇ ಒಪ್ಕೊ.
ಅಯ್ಯ, ಪಾನಿ ಲೋ, ಇಲ್ಲಿ ಪಾನಿ ಹಾಕೊಳತ್ತೆ ಇಲ್ಲ ಹಂಗೆ. ಆ ಎರಡು ಪಾನಿ ಹಂಗೆ ಐತೆ ಗ್ಲಾಸಲ್ಲಿ. ಏನದು ಥಿಂಕಿಂಗ್ ಮಾಡ್ತಿದ್ಯಾ?
ಅಕ್ಕ ಮೋಸ.
ಮೋಸ ಮಾಡಿದ್ರೆ ಏಯ್,
ಅಯ್ಯೋ, ನಮ್ಗೆ ಹೆಂಗ್ ಬೇಕು ಹಂಗ್ ತಿನ್ಬೋದು ಕಣೋ.
ಇಲ್ಲ ಅಕ್ಕ, ಸುಖಾಪುರಿ ತಿನ್ಬೋದಾಗಿತ್ತಲ್ಲ, ಪಾನಿಪುರಿ ಚಾಲೆಂಜ್ ಇದು.
ಪಾನಿ ಕರೆಕ್ಟಾಗಿ ಹಾಕಬೇಕು ಪಾನಿ. ಪಾನಿನೇ ಇಲ್ಲ
ಏನು
ಅಲ್ಲೂ. ಅರ್ಧಕ್ಕರ್ಧ ಅಲ್ಲೇ ಚೆಲ್ಕದವಳೆ, ಮೂರ್ ಮೋಸ ಮಾಡ್ತಾವಳೆ. ಎರಡು ಭಯ್ಯ
ಏ ಏನು ಹಿಂಸಾಕತ್ತೀರ? ಮಾಮೂಲಿ ದಿನಗಳಲ್ಲಿ ನನ್ನ ಜೊತೆ ತಿನ್ನೋ
ಸರಿ, ಇನ್ನೊಂದ್ ಎರಡು ಪ್ಲೇಟು, ಇನ್ನೊಂದ್ ಎರಡು ಪ್ಲೇಟ್.
ಸೋಲ
ಸೋಲು ನಾನೇ ಸೋಲಿ?
ನಾ ಸೋಲಲ್ಲ.
ಪಾನಿ ಹಾಕೊಳ್ಳೋದು ನಾನೇ ಹಾಕ್ತೀನಿ ಈಗ.
ಹೋಗ
ಏನದು?
ಬಾನೆ, ನಂಗೆ ಚೆಲ್ಲುತ್ತೆ.
ಲೈ ಹಾಕೋ ಕರೆಕ್ಟಾಗಿ. ಯಾರೋ ಬಿಲ್ಡಪ್ ತಗೊಂಡ್ರು.
ಅವನು
ಏನ್ ಮುಗೀತು, ಔಟ್ ಆಯ್ತು.
ನಾನಿಲ್ಲ, ಇಲ್ಲ ಕಣೋ, ಇಲ್ಲ.
ಐದ್ ಪ್ಲೇಟ್ ಆಯ್ತಪ್ಪ ಈಗ, ಐದು ಐದು.
ಇಲ್ಲಿ ರೆಸ್ಟ್ ತಗೊಳಂಗಿಲ್ಲ. ಓ, ಎರಡು ರೌಂಡ್ ವಾಕಿಂಗ್ ಮಾಡ್ಬಿಡ್ತೀನಿ.
ಪ್ಲೇಟ್ ಕೊಟ್ ನಾನು ಪ್ಲೇಟ್ ಕೊಟ್ಬಿಟ್ಟು ಬರಕ್ ಹೋಗಿದ್ದು.
ಪಾನಿನೇ ಹಾಕೋತಾ ಇಲ್ಲ.
ಪಾನಿ ಹಾಕೋಬೇಕು. ಅದೇ ಅದೇ ನಾನೇ ಪಾನಿ ಹಾಕ್ತೀನಿ ಇವಾಗ ಬಂದು.
ನಾನು ಹಾಕತ್ತಿದ್ದೀನಿ. ಏಯ್, ನಾನು ಹಾಕೋತಿದ್ದೀನಪ್ಪ.
ಇಲ್ಲ.
ನಂಗೆ ಎಷ್ಟು ಪಾನಿ ಬೇಕು ಅಷ್ಟ. ನಂಗೆ ರಸಕ್ಕೆ ಚೆಲ್ಲೋಗುತ್ತೆ.
ಅಯ್ಯೋ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಆಯ್ತಿಲ್ಲ ಅಲ್ವಾ ನಿನ್ ಕಲಿ? ಈ ಕಲೆ ಆಯ್ತಿಲ್ಲ ನಂಗೆ ಗೊತ್ತ. ಎಷ್ಟು ಬಾಬಾ ಒಪ್ಕೊಬಿಡಪ್ಪ.
ಕಾಂಪಿಟೇಷನ್. ಏಳನೇ ಪ್ಲೇಟು. ಮೋಸ ಆಡ್ತಾ ಇದ್ದಾಳೆ.
ಹ್ಮ್
ಇಲ್ಲಿ ತೋರ್ಸ, ಅರ್ಧಕ್ಕರ್ಧ ತೋರ್ಸ.
ಹ್ಮ್ ಹ್ಮ್ ತಿನ್ಕೊಬಿಟ್ಟೆ, ಎಷ್ಟು ತಿನ್ಕೊಬಿಟ್ಟಿದ್ದೆ ನೀನು.
ಹಾ, ನೀ ತಿನ್ನು.
ನಾನು ತಿಂತೀನಿ ಆಮೇಲೆ.
ಪಾನಿನೂ ಹಾಕತಾ ಇಲ್ಲ, ಮೋಸ ಮಾಡ್ತಾ ಇದ್ದಾಳೆ.
ಹಾ, ನಂಗೆ ಇಷ್ಟ ಬಂದು ನಾನು ಸ್ವಲ್ಪ ಹಾಕೋತೀನಿ, ಜಾಸ್ತಿ ಪಾನಿ ನಂಗೆ ಇಷ್ಟ ಆಗಲ್ಲ ಪಾನಿಪುರಿ ಇಲ್ಲ ಅಷ್ಟೇ.
ಆಯ್ತು ಆಯ್ತು, ಪಾನಿಪುರಿ ಹಂಗಂದ್ರೆ ಪಾನಿಪುರಿ ಅಂತ ಹೇಳಕ್ಕೆ ಅಟ್ಲೀಸ್ಟ್ ಒಂದ್ ಎರಡು ಸ್ಪೂನ್ ಆದ್ರೂ ಹಾಕಬೇಕು.
ಕ್ರಿಕೆಟ್ ಪ್ಲೇಯರ್ ಔಟ್ ಆಯ್ತವ್ರೆ.
ಏನಿಲ್ಲ,
ಹೋಗಿ ಆಯ್ತಲ್ಲ, ಬ ಹಾಗೆ ಮೋಸ ಮಾಡ್ಕೊಂಡು ಎಲ್ಲ ತೆಗೆದು ಆಚೆ ಆಚೆ ಹಾಕ ತಿಂತಾ ಇದ್ರು.
ನನಗೋಸ್ಕರ ಸೋಲಕ್ಕಾಗಲ್ಲ.
ಚಾನ್ಸೇ ಇಲ್ಲ. ಅವ್ರು ಯಾಕಳ ಹೇಳಕೊಂಡೆ ತೆಗಿತಾವಳೆ ಹಾಗೆ ತೆಗುದು ಹಾಗೆ.
ಏಯ್ ಅದು ಅಂಟಿರೋದು ಅಲ್ಲೋ, ಅದು ಅಂಟಿರೋದು ಕೊಡಲು ಇಲ್ಲೇ ಇದ್ರೊಳಗಡೆ ನೋಡು ಆಯ್ತು.
ಹಾಗೆ ನಾನು ನೋಡ್ಕೋತೀನಿ ಈಗ, ನಾನೆಲ್ಲ ನೋಡ್ಕೋತೀನಿ, ನೀಟಾಗಿ ನೋಡ್ಕೋತೀನಿ.
ಹಾಂ ಸೊಳ್ಳೆ ಸೊಳ್ಳೆ
ಹ್ಮ್ ವಾಮಿಟ್ ಮಾಡಿದ್ರೆ ಸೋತ್ರು ಅಂತಾನೆ ಅರ್ಥ. ಏಳನೇ ಪ್ಲೇಟು ಸೈಕಲು. ಆಯ್ತು ಆಯ್ತಾ, ಬಿಟ್ಬಿಡು. ಪಾನಿ ಹಾಕೋ, ಪಾನಿ ಹಾಕೋ. ಏ ಏನು ಡ್ರಾಪ್ ಆಗ್ತಿದ್ಯಾ? ಅದೇ ತೀರ್ಥ ಆಗ್ತಿದ್ಯಾ? ಹೋದಳು ಹೋದಳು.
ಇನ್ನೊಂದು ಹೇಳು, ಏನಂದ ಹೇಳು, ಹೇಳು ಹೇಳು.
ಹಾ ಹೇಳಿ ಇರೋದು ನಾನು ಹೇಳ್ತೀನಿ. ಇದು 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 ಖಾಲಿ ಆದ್ಮೇಲೆ ನಾನು ಹೇಳೋದು. ಈ ಲೈಫಲ್ಲಿ ಪಾನಿಪುರಿ ಚಾಲೆಂಜ್ ಅಂತ ಬರ್ತೀಯ?
ಅಕ್ಕ
ಅದು ಕಡಿ ಭಾರತ ನಮ್ ಗೆಲ್ಲುವರು ಯಾರು ಇಲ್ಲ ಅನ್ಕೊಂಡ ರೇಂಜ್ಗೆ.
ಹ್ಮ್
ಅದು
ಹ್ಮ್
ನಿಧಾನಕ್ಕೆ ಪರವಾಗಿಲ್ಲ, ಇವತ್ತು ಹತ್ತು ಗಂಟೆ ಆದ್ರೂ ಪರವಾಗಿಲ್ಲ.
ಹತ್ತೊಂಬತ್ತು ಹತ್ತೊಂಬತ್ತು.
ಅಕ್ಕ ಜೋರಾಗಿ ಮಾತಾಡಿ.
ಏ ಇದೆಲ್ಲ ಬಿಡ ಬಿಡ ಕೊಡು ನೀನು.
ಪಾನಿ ಹಾಕಣಪ್ಪ, ಪಾನಿ ಹಿಂಗ್ ಹಿಂಗ್ ಚುಕ್ ಇದ್ರ ಇಡೋದ್ರಲ್ಲಿ ಅದ್ರಲ್ಲೆಲ್ಲ ಬಿದ್ದೋಗ್ಬಿಡ್ಬೇಕು. ಸ್ಟ್ರಾಟಜಿ.
ನಾನು ಹಿಂಗಿಟ್ನಾ?
ಅಲ್ಲಿ ನೋಡು, ಯಪ್ಪಾ.
ನಾನು ನಾನು ಇಟ್ಟಿದ್ದು ಹಿಂಗೆ
ಆಯ್ತು, ಪಾನಿ ಹಾಕು.
ಹೇಳು. ಹ್ಮ್.
ಸೀನೆ ಇಲ್ಲ ಕಣ, ಅದ್ ಹೆಂಗೋ ಅದ್ ಹೆಂಗ್ ಸೋಲ್ ಸುಮ್ ಸುಮ್ನೆ ಒಪ್ಕೊಂಡು ಸೋತು ಸೋತ್ಸು ದಮ್ಮಿದ್ರೆ. ಇಲ್ಲ.
ಓ ಟೊಮೊಟೊ ತಗೊಂಬ, ಟೊಮೊಟೊ ಇಲ್ಲ, ಮೇಲಕ್ಕೆ ಆ ಬ್ಯಾಗ್ ಐತೆ ನೋಡು, ಬ್ಯಾಗಲ್ಲಿ.
ಏಯ್ ತೆಗೆದು ನೋಡಿ ಇವ್ರೆ.
ಬಿಡು, ನಿನ್ಗೋಸ್ಕರ ಬಿಟ್ಕೊಡ್ತೀನಿ ತಗೋ.
ಏನು ಬಿಟ್ಕೊಡ್ತೀಯಾ?
ನಿನ್ಗೋಸ್ಕರ ಬಿಟ್ಕೊಡ್ತಿದ್ದೀನಿ.
ಸೋತಾ?
ಇಲ್ಲ.
ವಾಯ್ಸ್ ಹತ್ರ ಬರ್ಲಿ.
ಇಲ್ಲ.
ಅಯ್ಯೋ, ಇದೇನು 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 ಇದೆ?
ಇಲ್ಲ, ನಿಂಗೋಸ್ಕರ ಬಿಟ್ಕೊಡ್ತಿದ್ದೀನಿ.
ಇಲ್ಲ, ಮುಗೀತು. ಏಳು ಏಳನೇ ಪ್ಲೇಟ್ ಅಲ್ಲಿ ಎಂಡ್ ಆಗ್ತಾ ಇದೆ.
ಇಲ್ಲ, ನಿಂಗೋಸ್ಕರ ಬಿಟ್ ನಿಂಗೋಸ್ಕರ ಬಿಟ್ಕೊಡ್ತಿದ್ದೀನಿ.
ಬೇಡ,
ನಿಂಗೋಸ್ಕರ ಬಿಟ್ಕೊಡ್ತಿದ್ದೀನಿ.
ಮುಗೀತು.
ಕೃಷ್ಣ, ನೀನು
ವಿನ್ನಿಂಗ್ ವಿನ್ನಿಂಗ್
ಬಿಟ್ಕೊಟ್ಟಿರೋದು ನಿಂಗೋಸ್ಕರ. ಪಾಪ ಕಾಂಪಿಟೇಷನ್ ಕೊಟ್ಟಿಲ್ಲ.
ಕಾಂಪಿಟೇಷನ್ ನನಗೆ ಇವೆಲ್ಲ ಕಾಂಪಿಟೇಷನ್ ಇಲ್ಲ. ಏಳು ಪ್ಲೇಟು ನನಗೆ ನೀರು.
ಬಾಂಬೆಲ್ಲ ನಾನು ನೆಕ್ಸ್ಟ್ ವಿಡಿಯೋಗೆ ಬರಲ್ಲ.
ಸೊ ಸತತ ಏಳು ಪ್ಲೇಟನ್ನು ಹೊಡೆದು ಅದ್ರ ಮೇಲೆ ಎಕ್ಸ್ಟ್ರಾ ಎರಡು ಪಾನಿಪುರಿ ತಿಂದು ಗೆದ್ದಿದ್ದೀನಿ.
ನಾನ್ ಬಿಟ್ಕೊಟ್ಟಿರೋದು ನಿನ್ಗೋಸ್ಕರ. ಚೆ ಪಾಪ ಬಿಟ್ಕೊಟ್ಟಿರೋದು, ಸೊಳ್ಳೆ ಎಲ್ಲ ಕಚ್ತೈತಂತ ಬಿಟ್ಕೊಟ್ಟಿದೀನಿ.
ಅಯ್ಯೋ, ಈ ಕತೆ ಹಾಗೆ ನಶೆ ಪಾನಿಪುರಿ ನಶೆಲ್ಲ ತೇಲಾಡ್ತಿದ್ಯಾ?
ಬಿಟ್ಕೊಟ್ಟಿರೋದ್ರಲ್ಲಿ ಬಿಟ್ಕೊಟ್ಟು.
ಇರ್ಲಿ, ಬಟ್.